ಎಲ್ರಿಗೂ ನಮಸ್ಕಾರ, welcome back to my Paris vlogs. ಇಂದು ನಾನು ನಿಮಗೆ ತೋರಿಸ್ತಾ ಇರೋದು ಪ್ಯಾರಿಸ್ಸಿನ ಅತ್ಯಂತ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾದ Montmartre church, ಅಂದರೆ ಸ್ಯಾಕ್ರೆ ಕ್ಯೂರ್ ಬ್ಯಾಸಿಲಿಕಾ. ಇದು ಪ್ಯಾರಿಸ್ಸಿನ ಎತ್ತರದ ಬೆಟ್ಟದ ಮೇಲೆ ಇದೆ. ಇಲ್ಲಿಂದ ಸಂಪೂರ್ಣ ನಗರದ ನೋಟ ಅದ್ಭುತವಾಗಿ ಕಾಣಿಸುತ್ತೆ. ಸ್ಯಾಕ್ರೆ ಕ್ಯೂರ್ ಅಂದರೆ ಪವಿತ್ರ ಹೃದಯ. ಇದು ಯೇಸುಕ್ರಿಸ್ತನ ಪವಿತ್ರ ಹೃದಯಕ್ಕೆ ಸಮರ್ಪಿತವಾಗಿದೆ. ನಾವು ಮೊದಲಿಗೆ ಬೇರೆ ಚರ್ಚ್ಗೆ ಬಂದಿದ್ವಿ, ಅದನ್ನ ನೋಡಿಕೊಂಡು ಈಗ ಬೆಟ್ಟದ ಮೇಲಿರುವಂಥ Montmartre ಚರ್ಚ್ಗೆ ಹೋಗಬೇಕು. Paris ಅಂತೂ ಒಂದು ಬ್ಯೂಟಿಫುಲ್ ಆದಂಥ ಸಿಟಿ ಅಂತಾನೆ ಹೇಳ್ಬೋದು. ಏನೇನೆಲ್ಲ ಇದೆ ಅದರಲ್ಲಿ ನೋಡೋದಕ್ಕೆ ಸಾಧ್ಯವಾದಷ್ಟು ಅದನ್ನು ನಿಮಗೆ ತೋರಿಸೋದಕ್ಕೆ ನಾವಿಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಕೆಳಗಡೆಯಿಂದ ಮೇಲೆ ಬರಬೇಕು ಅಂದರೆ ಇಲ್ಲಿ ಸುಮಾರು ಮುನ್ನೂರು ಮೆಟ್ಟಿಲುಗಳನ್ನು ಹತ್ತಬೇಕು. ನಾವು ಬೈ ರೋಡ್ ಬಂದ್ವಿ, ಹಾಗಾಗಿ ನಡ್ಕೊಂಡು ಬಂದಿದ್ದೀವಿ. ಇದರ ಒಳಗಡೆ ಗೋಪುರದ ಮೇಲೆ ಹತ್ತಿದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಸಿಗುತ್ತೆ. ಆ ಗೋಪುರದ ಮೇಲೆ ಹೋಗೋದಕ್ಕೂ ಕೂಡ ಸುಮಾರು ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಮೆಟ್ಟಿಲುಗಳನ್ನ ಹತ್ತಬೇಕಾಗತ್ತೆ. ನೋಡಿ, ಈ ಗೋಪುರದ ಮೇಲಿಂದ ನೋಡಿದ್ರೆ ಪ್ಯಾರಿಸಿನ ಸಂಪೂರ್ಣ ದೃಶ್ಯನ ನೋಡ್ಬೋದು ನೀವು. ಐಫಿಲ್ ಟವರ್ ಕೂಡ ಸ್ಪಷ್ಟವಾಗಿ ಕಾಣಿಸುತ್ತೆ ಇಲ್ಲಿಗೆ. ಇಷ್ಟು ಎತ್ತರದಲ್ಲಿ ಇದೀವಿ ನಾವು ಅಂತಾನೆ ಅನ್ಕೊಂಡ್ಲಿಲ್ಲ. ಆ ಮೆಟ್ಲುಗಳನ್ನ ಹತ್ತಬೇಕಾದ್ರೆ ಇನ್ನೇನ್ ಬಂತು ಇನ್ನೇನ್ ಬಂತು ಅನ್ಕೊಳ್ತಾ ಇದ್ವಿ. ಬಟ್ ಹತ್ತದಾಗಂತೂ ನೋಡಿದ್ರೆ ಎಲ್ಲದೂ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನೋಡಿ. ಐಫಿಲ್ ಟವರ್ ಕೂಡ ಕಾಣಿಸ್ತಾ ಇದೆ. ಸಂಪೂರ್ಣವಾದ Paris ಸಿಟಿಯನ್ನ ನೀವು ಒಂದೇ ಸಲ ನೋಡಬಹುದು ಈ ಗೋಪುರದ ಮೇಲಿಂದ. ತುಂಬಾನೇ ಬ್ಯೂಟಿಫುಲ್ ಆದಂತ ವ್ಯೂ ಅಂತಾನೆ ಹೇಳ್ಬೋದು. ಸಂಜೆ ಸಮಯದಲ್ಲಿ ಬಂದ್ರೆ ನೀವು ಲೈಟ್ಸ್ ಎಲ್ಲ ಆನ್ ಆಗಿರುತ್ತಲ್ಲ, ಆ ಟೈಮಲ್ಲಿ ಸಿಟಿ ವ್ಯೂ ಅಂತೂ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಲ್ಲಲ್ಲಿ ಬೈನಾಕ್ಯುಲರ್ಸ್ನ ಇಟ್ಟಿದ್ದಾರೆ. ದುಡ್ಡನ್ನ ಹಾಕಿ ನೀವು ಸಿಟಿ ವ್ಯೂ ಅನ್ನ ಇನ್ನೂ ಹತ್ರದಿಂದ ನೋಡೋದಕ್ಕೆ ಬಯಸಿದ್ರೆ ನೋಡಬಹುದು. ಇದಂತೂ ಅನ್ಎಕ್ಸ್ಪೆಕ್ಟೆಡ್ ವ್ಯೂ ನಮಗೆ ಸಿಕ್ಕಿದ್ದು ಅಂತಾನೆ ಹೇಳ್ಬೋದು. ಈಗ ಚರ್ಚಿನ ಒಳಗಡೆ ಇದ್ದೀವಿ. ಈ ಚರ್ಚು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಕಟ್ಟಲು ಶುರು ಮಾಡಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪೂರ್ಣಗೊಳಿಸಿದ್ದು. ಬಿಳಿ ಕಲ್ಲಿನಿಂದ ಮಾಡಿದ ಈ ಕಟ್ಟಡ ರೋಮನ್ ಬೈಜಾಂಟೈನ್ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಚರ್ಚ್ನ ಒಳಗಡೆ ನೀವು ನೋಡಬಹುದಾದಂಥ ವಿಶ್ವದ ಅತಿ ದೊಡ್ಡ ಮೊಸೈಕ್ ಚಿತ್ರಗಳಲ್ಲಿ ಒಂದಾಗಿದೆ. ಅಂದ್ರೆ ಯೇಸು ಕ್ರಿಸ್ತನ ಸುಂದರವಾದಂಥ ಚಿತ್ರ ವಿಶ್ವದ ಅತಿ ದೊಡ್ಡ ಚಿತ್ರಗಳಲ್ಲಿ ಇಲ್ಲಿ ಇರುವಂತದ್ದು ಒಂದು ಅಂತ ಹೇಳಬಹುದು. ಇದು ಚರ್ಚಿನ ಕೆಳಗಡೆ ಇರುವಂತಹ ಭಾಗ. ನಾವು ಹತ್ತಿದ್ದು ಗೋಪುರದ ಮೇಲೆ. ಅದಕ್ಕೆ ಹತ್ತಬೇಕು ಅಂದ್ರೆ ಹೊರಗಡೆಯಿಂದ ಸ್ಟೆಪ್ಸ್ ಅನ್ನ ಹತ್ಕೊಂಡು ಹೋಗ್ಬೇಕು. ಇನ್ನು ಚರ್ಚಿನ ಮಾಡೆಲ್ ಅನ್ನ ಇಟ್ಟಿದ್ದಾರೆ ನೋಡಿ. ಕೆಳಗಡೆಯಿಂದ ಬರೋರ್ಗೂ ಕೂಡ ಸ್ಟೆಪ್ಸ್ ಇದೆ. ಸುಮಾರು ಮುನ್ನೂರು ಸ್ಟೆಪ್ಸ್ ಅನ್ನ ಹತ್ಕೊಂಡು ಬರ್ಬೇಕಾಗತ್ತೆ. ಹತ್ತೋದಕ್ಕೆ ಕಷ್ಟ ಆಗಿದೆ ಅಂದ್ರೆ ಅಲ್ಲಿ ಸಣ್ಣ ಟ್ರೈನ್ಗಳಿರ್ತವೆ. ಅದು ಕೇವಲ ಎರಡು ನಿಮಿಷಗಳಲ್ಲಿ ನೇರವಾಗಿ ಮೇಲಕ್ಕೆ ಕರೆದೊಯ್ಯುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಪುರ, ಅಲ್ಲಿ ನಿಂತ್ಕೊಂಡು ನಾವು ಸಿಟಿ ವ್ಯೂ ಅನ್ನ ನೋಡಿದ್ದು. ಚರ್ಚಿನ ಒಳಗಡೆ ನೋಡಬಹುದು, ಯೇಸುವಿನ ದೊಡ್ಡದಾಗಿರುವಂತ ಚಿತ್ರವನ್ನ ಬಿಡಿಸಿದ್ದಾರೆ. ಇದನ್ನೇ ನಾನು ಹೇಳಿದ್ದು, ವಿಶ್ವದ ಅತ್ಯಂತ ದೊಡ್ಡ ಚಿತ್ರಗಳಲ್ಲಿ ಇದು ಕೂಡ ಒಂದು ಅಂತ. ಇನ್ನು ಹಲವಾರು ಜನ ಪ್ರೇಯರನ್ನ ಮಾಡೋದಕ್ಕೆ ಬರ್ತಾ ಇರ್ತಾರೆ. ತುಂಬಾ ಸೈಲೆನ್ಸ್ ಅನ್ನ ಮೇಂಟೈನ್ ಮಾಡ್ಬೇಕಾಗ್ತಾ ಇರತ್ತೆ. ಇನ್ನು ಈ ಚರ್ಚ್ ಸುತ್ತಲಿನ Montmartre ಪ್ರದೇಶವೇ ಇನ್ನೊಂದು ಆಕರ್ಷಣೆ ಅಂತ ಹೇಳ್ಬೋದು. ಇಲ್ಲಿ ಹಲವಾರು ಕಲಾವಿದರು ಜನರ ಚಿತ್ರವನ್ನ ಬಿಡಿಸ್ತಾ ಇರ್ತಾರೆ, ಬೇರೆ ಬೇರೆ ಪೇಂಟಿಂಗ್ ಗಳನ್ನ ಮಾಡ್ತಾ ಇರ್ತಾರೆ, ಬೀದಿ ಸಂಗೀತಗಾರರು ಕೂತ್ಕೊಂಡು ಹಾಡ್ತಾ ಇರ್ತಾರೆ. ಸಣ್ಣ ಬೀದಿಗಳು, ಕಾಫಿ ಹೌಸ್ಗಳು ಇವೆಲ್ಲ ಪ್ಯಾರಿಸ್ನ ಹಳೆಯ ಸೊಗಡನ್ನ ತೋರಿಸ್ತಾ ಇರ್ತವೆ. Montmartre church ಕೇವಲ ಧಾರ್ಮಿಕ ಸ್ಥಳವಲ್ಲ, ಇದು ಕಲೆ, ಇತಿಹಾಸ ಮತ್ತು ಪ್ರವಾಸದ ಅದ್ಭುತ ಸಂಯೋಜನೆ. ಪ್ಯಾರಿಸ್ಗೆ ಬಂದ್ರೆ ಈ ಸ್ಥಳಕ್ಕೆ ಒಮ್ಮೆ ನೀವು ಭೇಟಿ ಕೊಡಲೇಬೇಕು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಅಲ್ಲಲ್ಲಿ ಗೇಟ್ಗಳಿಗೆ ಬೀಗಗಳನ್ನ ಹಾಕಿರ್ತಾರೆ. ಇದು ಇಲ್ಲಿನ ಸಂಪ್ರದಾಯ ಇದ್ರೂ ಇರಬಹುದು.
ಇವಾಗಷ್ಟೇ ಮನೆಗೆ ಬಂದ್ವಿ, ಆರು ಗಂಟೆ ಆಗಿದೆ. ನಾವು ಲಾಸ್ಟಲ್ಲಿ ಹೋದ್ವಲ್ಲ ಅದು ಚರ್ಚು, ಅದ್ರ ಮೇಲ್ಗಡೆ ಹತ್ತಿ ಸಿಟಿ ವ್ಯೂ ಅಂತ, ನಿಜವಾಗ್ಲೂ ಅದನ್ನು ಹತ್ತಿ ವಾಪಸ್ ಮನೆಗೆ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಜೊತೆಯಲ್ಲಿ ನಾವಿಬ್ಬರೇ ಹೋಗಿದ್ರೂ ಪರವಾಗಿರ್ತಿರ್ಲಿಲ್ಲ, ಇಲ್ಲ ಒಂದು ಮಗು ಆಗಿದ್ರೂ ಅವ್ರು ಸ್ವಲ್ಪ ಹೊತ್ತು ನಾವು ಸ್ವಲ್ಪ ಹೊತ್ತು ಅಂತ ಎತ್ಕೊಂಡು ಹೋಗಿ ಬರ್ಬೋದು. ಇಬ್ಬರು ಮಕ್ಕಳಿದ್ರೆ ಮಾತ್ರ ಫಾರಿನ್ ಟ್ರಿಪ್ ಮಾಡೋದು ನಿಜವಾಗ್ಲೂ ಈಸಿ ಅಲ್ಲ. ಜೊತೆಗೆ ನಮ್ಮೂರ ಕಡೆನಲ್ಲಾದರೆ ಆಟೋಗಳು ಸಿಗ್ತವೆ, ಕಮ್ಮಿ ಡಿಸ್ಟೆನ್ಸ್ ಆಗಿದ್ದರೆ ತೊಗೊಂಡೋಗಿ ಎಲ್ಲಿ ಬೇಕಂದ್ರೆ ಅಲ್ಲಿ ಇಳಿಸ್ತಾರೆ. ಇಲ್ಲ ಆ ಥರ ಅಲ್ಲ, ಬಸ್ಗಳಿಗೆ ಹೋಗಬೇಕು, ಮೆಟ್ರೋಗೆ ಹೋಗಬೇಕು, ಜೊತೆಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನಾವಿವತ್ತು ನಡೆದಿದ್ದೀವಿ ನಡೆದಿದ್ದೀವಿ ಅಂದರೆ ನಿಜವಾಗ್ಲೂ ಅದೆಷ್ಟು ಕಿಲೋಮೀಟರ್ ನಡೆದಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ. ಜೊತೆಗೆ ಇವತ್ತು ಸ್ಟ್ರೈಕ್ ಬೇರೆ ಫ್ರಾನ್ಸಲ್ಲಿ, ಅಂದರೆ ಪ್ಯಾರಿಸಲ್ಲಿ ನೀವು ನಾವಿವತ್ತು ಇಲ್ಲಿ ಏನಿದ್ದೀವಿ ಇವತ್ತು ಸ್ಟ್ರೈಕು. ಗೊತ್ತಿಲ್ಲದಲ್ಲೇ ಇವತ್ತು ಟಿಕೆಟ್ ಬುಕ್ ಮಾಡ್ಕೊಂಡು ಬರಲೇಬೇಕಾಗಿತ್ತು ಅಂತ ಸಿಚುವೇಶನ್ನು ಬಂದಿದ್ದೀವಿ. ಹಾಗಾಗಿ ಹೋಗಿದ್ದ ಕಡೆಯಲ್ಲೆಲ್ಲ ಕ್ಲೋಸು. ಐಫಿಲ್ ಟವರ್ ಮೇಲ್ಗಡೆ ಹತ್ತಬೇಕು ಅಂದ್ಕೊಂಡ್ವಿ, ಸ್ಟ್ರೈಕ್ ಇದ್ದಿದ್ರಿಂದ ಕ್ಲೋಸ್ ಆಯಿತು. ಆ ಮೊನಾಲಿಸಾ ಪಿಕ್ಚರ್ ಇರೋವಂಥ ಗ್ಯಾಲರಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಅದು ಕೂಡ ಸ್ಟ್ರೈಕ್ ಇರೋದ್ರಿಂದ ಕ್ಲೋಸ್ ಆಗಿತ್ತು. ಟ್ರಾನ್ಸ್ಪೋರ್ಟೇಷನ್ ಇಲ್ಲ ಕೆಲವೊಂದು ಕಡೆ. ಅದನ್ನೆಲ್ಲ ಹುಡುಕ್ಕೊಂಡು ನಾವು ಹೋಗಿ ಬರೋ ಅಷ್ಟೊತ್ತಿಗೆ ನಿಜವಾಗ್ಲೂ ಬೇಕಿತ್ತ ಇದು ನಮಗೆ ಅಂತ ಅನ್ನಿಸ್ಬಿಡ್ತು ಕೆಲವೊಂದೊಂದು ಸಿಚುವೇಶನಲ್ಲಿ. ಅಳೋದು ಒಂದು ತಪ್ಪಿದೆ ನನ್ನ ಕೈಲಿ ಆಗಲೇ ಇಲ್ಲ. ಕಡೆಗೆ ಆ ಮೇಲ್ಗಡೆ ಹತ್ತಿ ಇಳಿಯೋಷ್ಟೊತ್ತಿಗೆ ನನಗೆ ಬೇರೆ ಹೈಟ್ ಅಂದರೆ ಭಯ ಇತ್ತ, ತಲೆ ಸುತ್ತ ಬಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟಿದ್ದೆ. ಫಾರಿನ್ ಟ್ರಿಪ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮಕ್ಕಳು ದೊಡ್ಡೋರಾದ್ಮೇಲೆ ಬಂದರೆ ಒಳ್ಳೆಯದು, ಅಥವಾ ಒಂದು ಮಗು ಇದ್ದರೆ ಬಂದರೆ ಒಳ್ಳೆಯದು. ಇಬ್ಬರು ಮಕ್ಕಳಿದ್ರೆ ಒಂದು ಸಲ ಯೋಚನೆ ಮಾಡಿ. ನಾವು ಬಂದ್ಬಿಟ್ಟಿದ್ದೀವಿ, ಬೇರೆ ಆಪ್ಷನ್ ಇಲ್ಲ, ಅದಕ್ಕೋಸ್ಕರನೇ ನಾವು ಓಡಾಡ್ತಾ ಇದ್ದೀವಿ. ಯಾಕೆಂದರೆ ನೆಕ್ಸ್ಟು ನಾವು ಬರ್ತೀವೋ ಬರಲ್ವೋ ಪ್ಲ್ಯಾನ್ ಇಲ್ಲ, ಸಿಚುವೇಶನ್ ಕೂಡ ಬಂದ್ಬಿಟ್ಟಿದೆ. ನಾವು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಣ, ಒಂದು ಎಕ್ಸ್ಪಿರಿಮೆಂಟು ಅಂತಲೂ ಹೇಳ್ಬೋದು. ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋದರೆ ಯಾವ ರೀತಿ ಇರುತ್ತೆ ಅಂತ.
ಸೊ ಕೆಲವೊಂದೊಂದು ಕಡೆ ತುಂಬ ಎಂಜಾಯ್ ಮಾಡ್ತೀವಿ, ಕೆಲವೊಂದೊಂದು ಕಡೆ ನಿಜವಾಗ್ಲೂ ಅನುಭವಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ನೀವು ಯಾರಾದರೂ ಇಬ್ಬರು ಮಕ್ಕಳ ಜೊತೆ ಫಾರಿನ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಇನ್ನೊಂದು ಸಲ ಯೋಚನೆ ಮಾಡೋದು ಬೆಟರ್ ಅನ್ನೋದು ನನ್ನ ಒಂದು ಸಜೆಷನ್. ಬಟ್ ಹೋಗಿದ್ದಂಥ ಪ್ಲೇಸ್ಗಳು ತುಂಬಾ ಚೆನ್ನಾಗಿದ್ವು. ಫುಲ್ ಸಿಟಿ ವ್ಯೂ ಅಂತೂ ಸಖತ್ತಾಗಿತ್ತು. ಲಾಸ್ಟಲ್ಲಿ ಹೋಗಿದ್ದು ಅದನ್ನು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ಥರ ಇರುತ್ತೆ ಅಂತ. ಸೊ ಖುಷಿನೂ ಇತ್ತು, ಸ್ವಲ್ಪ ಕಷ್ಟನೂ ಆಯಿತು ಅಂತ ಹೇಳ್ತಾ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಪಿನಿಯನನ್ನು ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much.